ಎಲ್ರಿಗೂ ನಮಸ್ಕಾರ. ಇವತ್ತು ನಾವು udupi ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಹಿಳೆಯರು, ಹಿರಿಯರು, ಯುವಕರು ಎಲ್ಲರೂ ಸಹ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ವಿ. ರಾತ್ರೋರಾತ್ರಿ ನಾವು ನೋಡಿದ್ದೀವಿ, ಗ್ಯಾಸ್ ಬೆಲೆ, LPG ಬೆಲೆ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲು ಡೀಸೆಲ್ಲು 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈಗ ಕಚ್ಚಾ ತೈಲ ಕಡಿಮೆ ತಗೊಂಡು ಈಗ ನಮಗೆ ಗ್ರಾಹಕರಿಗೆ ಅವರು ಜಾಸ್ತಿ ಬೆಲೆಗೆ ಅವರು ಮಾರ್ತಿದ್ದಾರೆ. ಇದು ಯಾರಿಗೆ ಇದು ಒಳ್ಳೆಯದಾಗ್ತಿದೆ ಅಂದರೆ ಬಹುಶಃ ಕೆಲವರಿಗೆ, ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಅವ್ರಿಗೆ ಮಾತ್ರ. ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವ್ರಿಗೆ, ಬಡವರಿಗೆ, ವಿಶೇಷವಾಗಿ ಮಹಿಳೆಯರಿಗಂತೂ ಇದು ಒಳ್ಳೆಯದಂತೂ ಆಗ್ತಾಯಿಲ್ಲ. ಹಾಗಾಗಿ ಇಡೀ ದೇಶದಲ್ಲಿ ಜನರಿಗೆ ಬೇಸರ ಆಗಿದೆ. ನಮ್ಮ KPCC ಅಧ್ಯಕ್ಷರಾದಂಥ ಶ್ರೀ DK Shivakumar sir ಅವರು, ಶ್ರೀ ಸಿದ್ದರಾಮಯ್ಯ ಸರ್ ಅವರು ನಮ್ಮ ರಾಜ್ಯದಲ್ಲಿ 17ನೇ ತಾರೀಕು ಬೆಂಗಳೂರಿಂದ ಪ್ರಾರಂಭ ಮಾಡ್ತಿದ್ದಾರೆ ಜನ ಆಕ್ರೋಶ ಯಾತ್ರೆ ಕೇಂದ್ರ ಸರ್ಕಾರದ ವಿರುದ್ಧ. ಬೆಲೆ ಏರಿಕೆ ತಮಗೆ ಗೊತ್ತಿದೆ ಎಷ್ಟು ಆಗ್ತಿದೆ ಅಂತ. ಹಾಗಾಗಿ ಇವತ್ತೊಂದು ನಾವು ಸಾಂಕೇತಿಕವಾಗಿ ನಾವೊಂದು ಪ್ರತಿಭಟನೆ ನಾವು ಮಾಡಿದ್ದೀವಿ. ಈಗ ನಮ್ಮ ರಾಜ್ಯ ಸರ್ಕಾರ ಜನರಿಗೆ ಎಲ್ರಿಗೂ, ವಿಶೇಷವಾಗಿ ಮಹಿಳೆಯರಿಗೆ ಒಳ್ಳೆಯದಾಗಬೇಕು, ಸ್ವಾವಲಂಬಿ ಆಗಬೇಕು, ಸ್ವಾಭಿಮಾನದಿಂದ ಬದುಕಬೇಕು ಅಂತ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಆದರೆ ಕೇಂದ್ರ NDA Modi ಸರ್ಕಾರ ಏನು ಮಾಡ್ತಿದ್ದಾರೆ ಅಂತ ನಾವು ಸಹ ಗೊತ್ತಿದ್ದೀವಿ. ಜಾತಿ ಧರ್ಮದ ಹೆಸರಲ್ಲಿ ದೇಶವನ್ನು ವಿಭಜನೆ ಮಾಡ್ತಿದ್ದಾರೆ ಈಗ. ಹಾಗಾಗಿ ಇವತ್ತು ನಾವೊಂದು ಬಹಳ ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮ ಸಮಾವೇಶ ನಮ್ಮ udupi ಜಿಲ್ಲೆಯಲ್ಲಿ ನಾನು ವಿಶೇಷವಾಗಿ ನಮ್ಮ ಮಹಿಳಾ ಅಧ್ಯಕ್ಷರಿರ್ಬೋದು, ಗೀತಾ ಅಕ್ಕ ಅವರಿರ್ಬೋದು, ಜ್ಯೋತಿ ಅಕ್ಕ ಅವರಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರು ಅಶೋಕ್ ಅಣ್ಣ ಇರ್ಬೋದು, ಮತ್ತು ಎಲ್ಲ ನಮ್ಮ ಮುಖಂಡರು ಸಹ ಬಂದಿದ್ದರು. ವಿಶೇಷವಾಗಿ ನಮ್ಮ ವಿನಯ್ ಕುಮಾರ್ ಸರ್ ಅವರು, ಗಫೂರ್ ಅಣ್ಣ ಅವರು, ಅಮೃತ್ ಶೆಣೈ ಅವರು, ಮತ್ತು ನಮ್ಮ ಉದಯ್ ಕುಮಾರ್ ಅಣ್ಣ ಅವರು, ಮತ್ತು ಅನೇಕ ಜನ ಬಂದಿದ್ದರು. ವಿಶೇಷವಾಗಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ, ಮಹಿಳಾ ಕಾರ್ಯಕರ್ತರಿಗೆ ನಾನು ಅನಂತ ಅನಂತ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ.